ಹೈದರಾಬಾದ್ನ ಓಲ್ಡ್ ಸಿಟಿಯ ಮೈದಾನ ಸರ್ವರ ಗಮನವನ್ನು ಸೆಳೆದಿದೆ. ಏಳರಿಂದ ಹದಿನೇಳು ವರ್ಷದ ಮುಸ್ಲಿಂ ಯುವತಿಯರು ಹಿಜಾಬ್ ಧರಿಸಿ ಫುಟ್ಬಾಲ್ ಆಟದಲ್ಲಿ ಮಗ್ನರಾಗಿರುವುದು ಭಾರಿ ಸುದ್ದಿಯಲ್ಲಿದೆ. ಈ ಮೊದಲು ಈ ಮೈದಾನ ಮುಚ್ಚಿತ್ತು. ಆದರೆ ಮುಸ್ಲಿಂ ಯುವತಿಯರು ಮತ್ತು ಮಕ್ಕಳು ಈ ಮೈದಾನವನ್ನು ಫುಟ್ಬಾಲ್ ಆಟಕ್ಕಾಗಿ ಬಳಸುವ ಮೂಲಕ ಸರ್ವರ ಪ್ರಶಂಸೆಗೆ ಪಾತ್ರವಾಗಿದ್ದಾರೆ. ರೊನಾಲ್ಡೋ ಮತ್ತು ಮೆಸ್ಸಿಯ ಜೆರ್ಸಿಯನ್ನ ಧರಿಸಿದ ಯುವತಿಯರು ಕೋಚ್ನ ಸಹಾಯದಿಂದ ಫುಟ್ಬಾಲ್ ತರಬೇತಿ ಪಡೆಯುತ್ತಿರುವುದಕ್ಕೆ ನಗರ ಸಾಕ್ಷಿಯಾಗಿದೆ. ಸಫಾ ಎಂಬ ಎನ್ಜಿಒದ ಅಧ್ಯಕ್ಷೆ ರುಬೀನಾ ನಫೀಸಾ ಫಾತಿಮಾ ಅವರು ಈ ಬೆಳವಣಿಗೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರೇರಣೆಯಿಂದಲೇ ಈ ಬೆಳವಣಿಗೆ ನಡೆದಿದೆ. ಈ ಮೈದಾನದಲ್ಲಿ ಮಹಿಳೆಯರು ಆಟವಾಡಿದ ಇತಿಹಾಸ ಇಲ್ಲ. ಈಗ ಯುವತಿಯರು ಧೈರ್ಯದಿಂದ ಆಟವಾಡುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಯುವತಿಯರು ಇಲ್ಲಿ ಫುಟ್ಬಾಲ್ ಅಭ್ಯಾಸ ಮಾಡ್ತಾರೆ. ವಿಶೇಷವಾಗಿ ಮುಸ್ಲಿಂ ಯುವತಿಯರು ಹಿಜಾಬ್ನೊಂದಿಗೆ ಫುಟ್ಬಾಲ್ ಆಟ ಆಡುವುದು ಹೈದರಾಬಾದ್ನ ಉದ್ದಕ್ಕೂ ಚರ್ಚೆಯ ವಿಷಯವಾಗಿದೆ. ವಾಜಿದಾ ಫಾತಿಮಾ, ಬತುಲ್ ಫಾತಿಮಾ, ಕೌಸರ್, ಹದಿನಾಲ್ಕು ವರ್ಷದ ಮರ್ಜಿಯಾ, ಮೀನಾ ಸಹಿತ ಎರಡು ತಂಡಗಳಲ್ಲಿ ಮುಸ್ಲಿಂ ಯುವತಿಯರೇ ಹೆಚ್ಚಿದ್ದಾರೆ ಮತ್ತು ಅತ್ಯಂತ ಆಸಕ್ತಿಯಿಂದ ಆಟವಾಡುತ್ತಿದ್ದಾರೆ. ಹೈದರಾಬಾದ್ನ ಪ್ರತಿ ಮನೆಯಲ್ಲೂ ಈ ಯುವತಿಯರು ತಮ್ಮ ಆಟದಿಂದಾಗಿ ಚರ್ಚೆಯ ವಸ್ತುವಾಗಿದ್ದಾರೆ.